ನಮಸ್ಕಾರ ಸ್ನೇಹಿತರೆ, ಬನ್ನಿ ಆಶಸ್ ಫುಡ್ ಕೋರ್ಟ್ಗೆ. ಇವತ್ತು ನಾನು ತಿರುಮಲಕ್ಕೆ ಹೋಗಿದ್ದಾಗ ಕಪಿಲೇಶ್ವರ ಹಾಗೂ ಅಗಸ್ತ್ಯೇಶ್ವರ ದೇವಸ್ಥಾನಕ್ಕೆ ವಿಸಿಟ್ ಕೊಟ್ಟಿದ್ದೆ. ಲೋಕಲ್ ಸೈಟ್ ಸೀಯಿಂಗಲ್ಲಿ ಬನ್ನಿ ನೋಡೋಣ. ಕಪಿಲೇಶ್ವರಕ್ಕೆ ಹೋಗ್ತಾ ಇದ್ದೀನಿ. ಹೋಗ್ತಾ ಇರೋ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಕಪಿಲೇಶ್ವರಕ್ಕೆ ಹೋಗೋ ದಾರಿ ಇದು, ಭಾಳ ಚೆನ್ನಾಗಿದೆ. ಬೆಟ್ಟದಿಂದ ಒಳ್ಳೆ ನೀರು ನೋಡಿ. ಕಪಿಲೇಶ್ವರ ಟೆಂಪಲ್ದು ಎಂಟ್ರೆನ್ಸ್ ಇದು. ಇದು ತಿರುಪತಿನಲ್ಲೇ ಇದೆ. ಕೇವಲ ಒಂದು 4 ಕಿಲೋಮೀಟರ್ ಡಿಸ್ಟೆನ್ಸ್ ತಿರುಪತಿ ಒಳಗೇನೆ. ಲೋಕಲ್ ಸೈಟ್ ಸೀಯಿಂಗ್ ಮಾಡಿದ್ರೆ ಅಲ್ಲೇ ಬಸ್ ಹೊರಡುತ್ತೆ ಶ್ರೀನಿವಾಸ ಕಾಂಪ್ಲೆಕ್ಸಿಂದ. ಅದರಲ್ಲಿ ಹತ್ಕೊಂಡ್ರೆ ಅವರು ಎಲ್ಲ ಕಡೆ ಕರ್ಕೊಂಡು ಹೋಗ್ತಾರೆ. ಕಪಿಲೇಶ್ವರಕ್ಕೆ ಕರ್ಕೊಂಡು ಹೋಗಿದ್ರು ನೋಡಿ. ಕಪಿಲೇಶ್ವರದಲ್ಲಿ ಈ ಥರ ಇದೆ, ಭಾಳ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಮರ ಗಿಡಗಳೆಲ್ಲ ಒಳ್ಳೆ ಹಸಿರು ನೋಡಿ. ಈ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ಕೊಡಿ. ಒಳಗಡೆ ಹೋದರೆ ನಿಮ್ಮ ಖಂಡಿತ ಮನಸ್ಸು ಸೋತು ಹೋಗ್ತೀರಾ. ನೋಡಿ ಎಷ್ಟು ಚೆನ್ನಾಗಿ ನೀರು ಬರುತ್ತೆ. ಅಲ್ಲಿವರೆಗೂ ಆ್ಯಕ್ಚುಲಿ ಹೋಗ್ಬೋದು. ನಾನು ದೂರದಿಂದಲೇ ವಿಡಿಯೋ ತೆಗೆದಿದ್ದೀನಿ. ಮೇಲ್ಗಡೆ ಅಲ್ಲಿ ನೀರುವರೆಗೂ ಹೋಗೋ ವ್ಯವಸ್ಥೆ ಖಂಡಿತ ಇದೆ. ನೀವು ಹೋದಾಗ ಖಂಡಿತ ಭೇಟಿ ಕೊಡಿ. ಎಷ್ಟು ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಇಲ್ಲಿ ಅಶ್ವತ್ಥ ಕಟ್ಟೆ, ಹಾಗೆ ಬಿಲ್ಪತ್ರೆ ಮತ್ತು ಪ್ರಸಾದ ಅಲ್ಲಿ ಸಿಕ್ಕಿದ್ದು ನೋಡಿ. ಪರಿಸರ ಎಷ್ಟು ಚೆನ್ನಾಗಿದೆ. ಖಂಡಿತ ಇಲ್ಲಿಗೊಮ್ಮೆ ಭೇಟಿ ಕೊಡಿ ಅಂತ ಹೇಳ್ತೀನಿ. ಭಾಳ ಚೆನ್ನಾಗಿದೆ. ಬಂಡೆಗಳ ಮಧ್ಯ ಎಷ್ಟು ಒಳ್ಳೆ RO ವಾಟರ್ಗಿಂತ ಚೆನ್ನಾಗಿರುತ್ತೆ, ಅಷ್ಟು ಪ್ಯೂರ್ ನೀರು ಸಿಗುತ್ತೆ. ಕಪಿಲೇಶ್ವರನ ಸನ್ನಿಧಿ. ಇದ್ರ ಬಗ್ಗೆ ಕತೆ ನಾನು ನೆಕ್ಸ್ಟ್ ವಿಡಿಯೋನಲ್ಲಿ ಖಂಡಿತ ಶೇರ್ ಮಾಡ್ತೀನಿ. ಇವಾಗ ಬರೀ ಇಲ್ಲಿಗೆ ಹೇಗೆ ಹೋಗೋದು ಅಂತ ತೋರಿಸ್ತಾ ಇದ್ದೀನಿ. ತಿರುಪತಿನಲ್ಲಿ ಶ್ರೀನಿವಾಸ ಕಾಂಪ್ಲೆಕ್ಸಲ್ಲಿ ಡೈಲಿ ಟೂರ್ ಪ್ಯಾಕೇಜ್ ಇರುತ್ತೆ. ಅಲ್ಲಿಂದ ನಾವು ಸೀದಾ ಹೋದ್ವಿ ಅಗಸ್ತ್ಯೇಶ್ವರ ಸನ್ನಿಧಿಗೆ. ನೋಡಿ, ಇದು ಅಷ್ಟೇ ಒಂದು ಸ್ವಲ್ಪ ಇಂಟೀರಿಯರ್ ಒಳಗಡೆ ಇದೆ. ಇಲ್ಲಿಗೂ ಅದೇ ಬಸ್ಸಲ್ಲೇ ಕರ್ಕೊಂಡು ಹೋಗ್ತಾರೆ. ಒಂದು 3 ಅವರ್ಸಲ್ಲಿ ಎಲ್ಲ ದರ್ಶನನೂ ಮಾಡಿಸ್ತಾರೆ. ಭಾಳ ಚೆನ್ನಾಗಿದೆ. ಇಲ್ಲಿ ನಮಗೆ ಪ್ರಸಾದನೂ ಸಿಕ್ತು, ತುಂಬಾ ಚೆನ್ನಾಗಿತ್ತು ನೋಡಿ. ಅಗಸ್ತ್ಯೇಶ್ವರನ ಸನ್ನಿಧಿ. ಇದ್ರ ಬಗ್ಗೆ ವಿವರಣೆ ನೆಕ್ಸ್ಟ್ ಪೂರ್ತಿ ತಿರುಮಲ ದರ್ಶನ ಅಂತ ಮಾಡ್ತಾ ಇದ್ದೀನಿ. ಅದರೊಳಗೆ ನಿಮಗೆ ಪೂರ್ತಿ ಡೀಟೇಲ್ಸ್ ಸಿಗುತ್ತೆ. ಈಗ ಬರೀ ದೇವಸ್ಥಾನ ಮಾತ್ರ ತೋರಿಸ್ತಾ ಇದ್ದೀನಿ ಅಷ್ಟೇ. ಮತ್ತು ಇಲ್ಲಿ ಏನು ಪ್ರಸಿದ್ಧಿ, ಯಾಕೆ ಪ್ರಸಿದ್ಧಿ, ಅಗಸ್ತ್ಯೇಶ್ವರ ಸನ್ನಿಧಿ ಅಂತ ಯಾಕೆ ಹೆಸರು ಬಂತು, ಇದನ್ನೆಲ್ಲ ನೆಕ್ಸ್ಟು ತಿರುಮಲ ದರ್ಶನ ಅಂತ ಅದರಲ್ಲಿ ಖಂಡಿತ ಹೇಳ್ತೀನಿ. ಇವಾಗ ನೋಡಿ, ಒಳ್ಳೆ ತುಳಸಿ ಕಟ್ಟೆ, ಹಳೇ ಕಾಲದ್ದು ತುಳಸಿ ಕಟ್ಟೆ ನೋಡ್ತೀವಲ್ಲ, ಈ ಥರ ತುಳಸಿ ಕಟ್ಟೆ ನೋಡೋದೇ ಅಪರೂಪ ನೋಡಿ. ಇಲ್ಲಿ ನನಗೆ ಈ ಥರ ಒಳ್ಳೆ ಹಳೇ ಕಾಲದ ಬೃಂದಾವನ ಸಿಕ್ತು, ಭಾಳ ಚೆನ್ನಾಗಿದೆ ನೋಡಿ. ಹಾಗಾಗಿ ಅದರದ್ದು ಒಂಚೂರು ಸಣ್ಣ ವಿಡಿಯೋ ಮಾಡಿದ್ದೀನಿ. ತುಂಬಾ ಚೆನ್ನಾಗಿತ್ತು ಅಗಸ್ತ್ಯೇಶ್ವರ. ಇಲ್ಲಿ ನಮಗೆ ನಿಂಬೆಹಣ್ಣು ಚಿತ್ರಾನ್ನದ ಪ್ರಸಾದ ಸಿಕ್ತು ನೋಡಿ. ಹೀಗೆ ಇಲ್ಲಿ ಎಲ್ಲ ಸಂಕಲ್ಪ ಮಾಡ್ಕೊಂಡವರು ದಾರ, ಹಸಿ ದಾರ ಅಶ್ವತ್ಥ ವೃಕ್ಷಕ್ಕೆ ಸುತ್ತಿರ್ತಾರೆ ನೋಡಿ.
ಇದನ್ನು ನೋಡೋ ಭಾಗ್ಯ ಸಿಕ್ತು, ಭಾಳ ಚೆನ್ನಾಗಿತ್ತು. ನೀವು ಇಲ್ಲಿಗೆ ಹೋದರೆ, ತಿರುಪತಿಗೆ ಹೋದರೆ ಈ ಜಾಗನ ನೋಡೋದು ಮರಿಬೇಡಿ. ಅಗಸ್ತ್ಯೇಶ್ವರ ಸನ್ನಿಧಿ ಹಾಗೆ ಕಪಿಲೇಶ್ವರನ ಸನ್ನಿಧಿ. ಅಲ್ಲಿ ಒಂದು ಗಣೇಶ ಇತ್ತು, ಅದನ್ನು ವಿಡಿಯೋ ಮಾಡಿದ್ದೀನಿ. ಇದ್ರ ಬಗ್ಗೆ ಎಲ್ಲ ಪೂರ್ತಿ ಡೀಟೇಲ್ಸು ನೆಕ್ಸ್ಟ್ ವಿಡಿಯೋ ಬರ್ತಾ ಇದೆ. Thank you ಸ್ನೇಹಿತರೆ, thank you.